ಹೈವೇ ಅಲ್ರು ಇದು, ರೋಡ್ ಇದು. ಹೈವೇ ಕೊಂಡು ಬಂದಂಗ ಮಾಡ್ತಾರ ಗುರು ಗಾಡಿ. ಮಿಕ್ಯಾಕರು ಮರ್ಜು. ಪಾಪ ರೋಡ್ ಮಾಡಕ್ ಬಜೆಟ್ ಇಲ್ಲಾರ ಪ್ಯಾಚ್ ವರ್ಕ್ ಮಾಡತ್ತಾರ್ರಿ. ಕೆಲವೊಂದ್ ಟೈಮ್ ಬಜೆಟ್ ಇಲ್ಲ ಅಂತ ಹೇಳಕ್ ಬರಲ್ಲ, ಅಂದ್ರ ತುಸು ಇದಕ್ಕ ಜಾಸ್ತಿ ಖರ್ಚು ಮಾಡ್ದಂಗ ಆಗ್ತೈತಿ. ಸೊ ತುಸು ತುಸು ಅಲ್ಲೇ ಅಲ್ಲೆಲ್ಲ ಡ್ಯಾಮೇಜ್ ಆಗಿದ್ದಕ್ಕ ಫುಲ್ ಪ್ಯೂರ್ ಆಗಿ ಖರ್ಚು ಮಾಡೋದ ಅವಶ್ಯಕತೆ ಬಿದ್ದಿರಲ್ಲ. ಬಂದ್ಬಿಡೋಣ ಈ ಕಡೆ ಒಳಗ. ಹುಚ್ಚು ನನ್ನ ಮಕ್ಕಳು ಇದೆ ಅರ್ಧ ಏನು ಇರುದೇ ರೋಡ್ ಐತಿ, ಇಲ್ಲಿ ಹೊಂಟ ನಾವು ಬೈ. ಒಂದೇ ಸರಿ ಚಲೋ ಮಾಡೋದ ಪಾಪ ನಮ್ಮ ಇದ್ರಾಗ ಹೇಳ್ಕೊಟ್ಟಿಲ್ಲ ಅವ್ರಿಗೆ ಪಾಪ ಕಾಂಟ್ರಾಕ್ಟರ್ಗಳಿಗೆ ಅಥವಾ ಇಂಜಿನಿಯರ್ಸ್ಗಳಿಗೆ. ಒಂದೇ ಸರಿ ಚಲೋ ಮಾಡಿದ್ರೆ ಅದೆಲ್ಲ ಇಲ್ಲ. ಒಂದ್ ಸರಿ ಮೊದ್ಲ ರೋಡ್ ಮಾಡ್ಬೇಕು, ಆಮೇಲೆ ಮತ್ತೆ ಪ್ಯಾಚ್ ವರ್ಕ್ ಮಾಡ್ಬೇಕ. ಇದು ರೋಡ್ ಮಾಡೋ ಪ್ರಾಸೆಸ್. ನೋಡ್ರಿ, ಬ್ಯಾಂಡೇಜ್ ಹಂಗ ಹಾಕ್ಯಾರ ರೋಡಿಗೆ ಎಲ್ಲ ಕಡೆ, ಎಲ್ಲೆಲ್ಲಿ ಡ್ಯಾಮೇಜ್ ಆಗೈತೆ ಅಲ್ಲೆಲ್ಲಿ ಪ್ಯಾಚ್ ವರ್ಕ್ ಮಾಡ್ಯಾರ. ಗೈಸ್, ಹಳೆ ವಿಡಿಯೋದಾಗ ಏನ್ ನೋಡಿದ್ರಲ್ಲ ರಾಶಿ ಗೀಶಿ ಎಲ್ಲ. ಸೊ ಒಂದು ಚೀಲಕ್ಕೆ ಅವ್ರು ರಾಶಿ ಮಾಡಕ್ಕೆ ತ್ರೀ ಫಿಫ್ಟಿ ಒಂದು ಚೀಲಕ್ಕೆ. ನಮ್ದು ಹಂಗಾದ್ರೆ ಹದಿನೇಳು ಚೀಲ ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಟಮ್. ಹೇಳ್ರಿ, ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಟನ್ ಅದಕ್ಕೆ ರಾಶಿ ಮಾಡಕ. ಬಟ್ ಚಲೋ ಮಾಡೈತ್ ರಾಶಿ. ನಮ್ ಕಡೆ ಇದ್ದಿದ್ ಮಷಿನ್ಗಳು ನೋಡಿದ್ರ ಬೆಸ್ಟ್ ಅನ್ಬೋದು. ಕಾಳುಗಳೆಲ್ಲ ಕಡಿಮೆ, ಅಂದ್ರ ಕಡಿಮೆ ಹಿಂದ್ ಬಿಟ್ಟೈತಿ. ನಿಮ್ಗೆ ಗೊತ್ತಾಗುತ್ತೆ ಇಲ್ಲ ಗೊತ್ತಿಲ್ಲ. ಯಾರ್ಯಾರು ಅಗ್ರಿಕಲ್ಚರ್ ಒಂದ್ ಸ್ವಲ್ಪ ಸಮೀಪ ಇದ್ದೀರಿ ಗೊತ್ತಾಗಿರ್ತೈತಿ. ಒಳ್ಳೇದ. ನಮ್ ಕಟ್ಗಿ ನೋಡಿದ್ರೆ ನಮ್ ಕಡೆಯವ್ರಂತೂ ಯಾರು ಹಾಕ್ತಿದ್ದಿಲ್ಲ, ಆ ರೇಂಜಿಗೆ ತೊಗರಿ ಬೆಳೆಸ್ಬಿಟ್ಟಿದ್ವಿ ಈ ಸರಿ ನಾವು. ಒಂದೊಂದು ಕಟ್ಟಿಗೆ ನೋಡಿದ್ರೆ ಇದ್ರಕ್ಕಿಂತ ದಪ್ಪಿದ್ವಿ, ಏನ್ ಹ್ಯಾಂಡ್ ಸೈಜ್ ಕಾಣಿಸ್ತಿತ್ತಲ್ಲ ಇದ್ರಕ್ಕಿಂತ ದಪ್ಪಿದ್ದು. ಪುಣ್ಯಾತ್ಮ ಹಾಕ್ಯಾನಂದ್ರೆ ಚಲೋ, ಬಟ್ ಅವ್ರು ಹಾಕ್ತಿರ್ಬೇಕು, ಮಷಿನ್ ದೊಡ್ಡದೈತದ ಟ್ರ್ಯಾಕ್ಟರ್. ನಮ್ ಕಡೆಯವ್ರಂತೂ ಹಾಕ್ತಿದ್ದಿಲ್ಲ, ಸಾಧ್ಯನೇ ಇಲ್ಲ. ಹಾಕಿದ್ರು ಪಾಪ ಏನೋ ಆಗ್ತಿದ್ದಿಲ್ಲ, ಮುರಿತಿದ್ವು ಒಳಗಿನೆಲ್ಲ ಆ ರೇಂಜ್ಗಿದ್ದು. ಅಂತ ಇಂತ ಅದಕ್ಕೆ ಮಾಡಿದ್ವಿ. ದೊಡ್ಡ ಮಷಿನ್ ಹಾಕ್ಬೇಕಂದ್ರೆ ಏನ್ ಮಾಡೋದು, ನಮ್ಮ ಎಮ್ಗಳಿಗೆ ಮೇವ್ ಬೇಕಾಗಿತ್ತಲ್ರಿ ಹೊಟ್ಟ. ಸೊ ಅದಕ್ಕೋಸ್ಕರ. ಇದ್ಯಾವ ತರ ಇಸ್ತ್ರಿ ಬಿದ್ದಿ ಗುರು, ಚೌಕ್ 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 ಶರ್ಟ್ ಅದ ಎಲ್ಲಿ ಚೌಕ್ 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 ಡಿಫ್ರೆಂಟ್ ಡಿಫ್ರೆಂಟ್ ಇಸ್ತ್ರಿ ಹೊಡಿದ್ವಿ ನಮ್ ಅಂದ್ರೆ ಹೈಸ್ಕೂಲ್ದಾಗ. ಈಗ ಯಾವಾಗೂ ನೋಡಿಲ್ಲ. ಹೈಸ್ಕೂಲ್ದಾಗ ನಮ್ಮ ಕ್ಲಾಸ್ಮೇಟ್ಸ್ ಒಬ್ಬೊಬ್ರು ಹೊಡ್ಕೊಂಡ್ ಬರ್ತಿದ್ರು. ಹಿಂದ ಸ್ಟಾರ್ ಇಟ್ಟೆ, ಅದೊಂದು ಸ್ವಲ್ಪ ಟ್ರಯಾಂಗಲ್ ಟೈಪ್ ಇತ್ತಪ್ಪ ಏನೋ ಒಂಥರ. ಸೊ ಹಂಗ್ ಹೊಡ್ಕೊಂಡ್ ಬರ್ತಿದ್ವು. ಕೈ ನೋಡಿದ್ರೆ ಡಿಫ್ರೆಂಟ್ ಚೌಕ್ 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 ಏನೋ ಹೊಡ್ಕೊಂಡ್ ಬಂದಾನ.
ನಮ್ಮ ಊರಾಗ ಎಲೆಕ್ಷನ್ ಬಂದಾಕ್ರ ಕೈ ಕೈ ಹಿಡ್ಕೊಂಡು ತಿರ್ಗಾಡೋರು ಭಾಳ ಜನ ಅದಾರ. ನಾವು ಬಣಜಿಗರು, ನಾವು ಪಂಚಮಸಾಲಿಗಳು ಅಂತೇಳಿ ಕೈ ಕೈ ಹಿಡ್ಕೊಂಡು ತಿರ್ಗಾಡ್ತಿರ್ತಾರೆ ಎಮ್ ಎಲ್ ಎಗಳು ಬರ್ನ ಎಲೆಕ್ಷನ್ ಟೈಮ್ನಾಗ. ಈ ರೋಡ್ ಗೀಡ್ ಮಾಡೋ ಟೈಮ್ನಾಗ ಬಂತಂದ್ರ <clears throat> ಎಲ್ಲಿ ಹೋಗಿರ್ತಾರೋ ಅನ್ಸುತ್ತೆ. ಎಲೆಕ್ಷನ್ ಪ್ರಚಾರಕ್ಕೆ ಬಂದಿರ್ತಾರಲ್ರಿ, ಅವಾಗ ನೋಡ್ಬೇಕು ನಾವು. ಅವಾಗಿಟ್ಟು ಅವರು ಫುಲ್ ನಮ್ದು ಆ ಜಾತಿ ಈ ಜಾತಿ ನಾವೆಲ್ಲ ಒಂದೇ ಇರ್ಬೇಕಂತೇಳಿ ಇದು ಮಾಡ್ತಾರೆ. ಗೆದ್ದ ಮರ್ದಿವ್ಸ ಫೋನ್ ಹಚ್ಚಿದ್ರೆ ಅವ್ರನ್ನ ಹೊಳ್ಳಿ ಎತ್ತದ್ನೇ ಇಲ್ಲ ಅವ್ರ. ಹಿಂಗೆ ಬಕೆಟ್ ಹಿಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಬದುಕುದ್ದಕ್ಕೂ ಬಕೆಟ್ ಹಿಡ್ಕೊಂಡೆ ಜೀವನ ಮಾಡಿದ್ರೆ ಮುಂದೆ ಎಂತ ಮಾಡೋದು ಮಾರ್ರೆ. ಕನ್ನಡಿಗರೊಬ್ಬರ ರಾಜನ ಹೆಂಗ್ ವರ್ಣಿಸ್ಯಾರ ಅಂತಂದ್ರ, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್
ಮಾಧವನೀತ ಪೆರನಲ್.
ಹೇಳ್ಬೋದು. ಕನ್ನಡಿಗರ ಹಂಗಿದ್ರಂತ ಒಬ್ಬ ರಾಜ. ಬಟ್ ಇಡೀ ಕರ್ನಾಟಕದವ್ರು ತಗೊಂಡ್ರು ಒಂದ್ ರೇಂಜಿಗೆ ಹಂಗೆ ಅದಾರ ಅವಾಗಿಂದ. ಬಟ್ ಈಗ ನೋಡಿದ್ರೆ ಎಲ್ಲೋ ಕನ್ನಡಿಗರು ತಮ್ಮ ತಮ್ಮ ತನವನ್ನ ಬಿಟ್ಕೊಟ್ಟ ಕತ್ತಾರ ಅಲ್ಲ ಅನಿಸ್ತಾ. ಡೌಟ್ಸ್ ಇವೆಲ್ಲ ಕ್ವಶನ್ ಒಂದು ಇದು ಅಂತ ತಿಳ್ಕೊಬೇಡ್ರಿ, ಒಪಿನಿಯನ್ಸ್ ಅಂತ ತಿಳ್ಕೊಬೇಡ್ರಿ, ಜಸ್ಟ್ ಪ್ರಶ್ನೆಗಳಂತ ತಿಳ್ಕೊರಿ. ಯಾರ್ಯಾರು ಡ್ರೋನ್ ಪ್ರತಾಪ್ ಒಂದು ಕೇಸ್ ನೋಡಿರಿ, ಪಾಪ ಡ್ರೋನ್ ಪ್ರತಾಪ್ ಅವ್ರದ್ದು ಹಿಂದಿಂದೆಲ್ಲ ಇಲ್ಲ ಏನಂತಾರ, ಸುಳ್ಳು ಹೇಳಿ ಏನೋ ಸುಳ್ಳು ಹೇಳಿದ್ದು ಕರೆ ಹೇಳಿದ್ದು, ಡ್ರೋನ್ ಮಾಡೀನಿ ಬಿಟ್ಟೀನಿ ಅಲ್ಲಿ ಮಾಡೀನಿ ಇದು ಮಾಡೀನಿ ಅದೆಲ್ಲ ಇಲ್ಲ. ಅದನ್ನು ಒಂದು ರೇಂಜಿಗೆ ಪಕ್ಕಕ್ಕೆ ಇಡ್ರಿ, ಆಗಿ ಮುಗಿದು ಹೋದ ಕತೆ. ಪ್ರೆಸೆಂಟ್ ಅರೆಸ್ಟ್ ಮಾಡಿದ್ರು ಗೊತ್ತನ, ಬ ಹೊಂಡದಾಗ ಒಯ್ದ ಕೆಮಿಕಲ್ ಏನೋ ಬ್ಲಾಸ್ಟ್ ಮಾಡಿದ್ದಕ್ಕೆ, ಆಯ್ತಾ. ಇದು ನಮ್ಮ ಕನ್ನಡ ಏನೋ ಯೂಟ್ಯೂಬರ್ ಅಂತ ಅನ್ನಕ್ಕಾಗಲ್ಲ, ಬಟ್ ಈಗ ಮಾಡತ್ತಾರ, ಎಸ್ ಯೂಟ್ಯೂಬರೇ. ಅದನ್ನ ಒಯ್ದು ಅಲ್ಲಿ ಹೊಂಡದಾಗ ಇದು ಮಾಡಿದ್ರೆ, ಸೊ ಅವ್ರು ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡಿದ್ರೋ ಇಲ್ಲೋ ಅವ್ರಿಗೆ ಬಿಟ್ಟಿದ್ದ ಗೊತ್ತಿಲ್ಲ. ನನಗೆ ತಿಳಿದೇ ಇರೋ ಸುದ್ದಿ ನಿಮಗೂ ತಿಳಿದಿಲ್ಲ. ಅವರಂತೂ ತೊಗೊಂಡಿನಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿ ನಿನ್ನೇನು ಮೊನ್ನೆ ಬಿಡುಗಡೆ ಮಾಡಿದ್ರೆ. ಇದ್ರಾಗ ಎಷ್ಟು ಜನ ಹಿಂದಿ ಯೂಟ್ಯೂಬರ್ಸಿಗೆ ನೋಡಿದ್ರೋ ಇಲ್ಲ ಗೊತ್ತಿಲ್ಲ, ಅದೇ ಥರ ಎಕ್ಸ್ಪೆರಿಮೆಂಟ್ಗಳು ಮಾಡೋರಿಗೆ ಅವರೆಲ್ಲ ಎಲ್ಲಿ ಹೋದ್ರಂತ ಕೇವಲ ಪ್ರಶ್ನೆ ಅಷ್ಟೇ ಇದೆ. ಇದಕ್ಕಿನ್ನ ಅಥವಾ ಕೆಮಿಕಲ್ ಅಷ್ಟು ದೊಡ್ಡ ಮಟ್ಟಿಗೆ ಕೆಮಿಕಲ್ ಯೂಸ್ ಮಾಡಿದ್ದು ಇವ್ರ ತಪ್ಪು ಅಥವಾ ಬೇರೆ ಯಾರು ಅಷ್ಟು ದೊಡ್ಡ ಕೆಮಿಕಲ್ ಯೂಸ್ ಮಾಡಿಲ್ಲೋ ನಾನು ನೋಡಿಲ್ಲ. ಬಟ್ ವಾಯ್ ಬೇರೆ ಬೇರೆ ಯೂಟ್ಯೂಬರ್ಸ್ ನೋಡಿದ್ರೆ ಏನ್ ಗೊತ್ತಿಲ್ಲ, ಅದು ಅನ್ನಾವತ್ತು ಸಣ್ಣ ಸಣ್ಣ ಬ್ಲಾಸ್ಟ್ ಅಲ್ಲ ಅವ್ರು ಎಂತಿಂತವ್ ಮಾಡ್ಯಾರ ನೋಡಿದ್ರೆ ಒಬ್ಬರು ಎಷ್ಟು ಜನ ನೋಡಿರಿಲ್ಲ ಗೊತ್ತಿಲ್ಲ ಹಿಂದಿ ಯೂಟ್ಯೂಬರ್ಸ್ ಕೆಲವೊಬ್ಬರದ ಅನ್ನೋದು ಬ್ಲಾಸ್ಟ್ಗಳು ಮಾಡ್ತಾರೆ ಅವ್ರು. ಸೊ ಅವುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಗೊತ್ತಿಲ್ಲ. ಕೆಲವೊಂದು ಸರಿ ಕಾನೂನು ನ್ಯಾಯ ಎಂಬುದು ಎಲ್ಲರಿಗೂ ಒಂದೇ ಥರ ವರ್ಕ್ ಆಗುದಿಲ್ಲ. ನಮ್ಮ ದೇಶದಾಗ ಸ್ಪೆಷಲಿ, ಬೇರೆ ಬೇರೆ ಕಡೆ ಗೊತ್ತಿಲ್ಲ, ನಮ್ಮ ದೇಶದಾಗ ಕೆಲವೊಂದು ಸರಿ ಹಂಗಾತೈತಿ. ಮೋಸ್ಟ್ ಆಫ್ the time ನ್ಯಾಯ ಕಾನೂನುಗಳು ಸಂಪತ್ತಿನೆಡೆಗೆ ಬಾಗುವುದು ನಮ್ಮ ದೇಶದಲ್ಲಿ ಸಹಜ ಆಗ್ಬಿಟ್ಟದ. ಅದು ಬದಲಾಗಬೇಕು. ಸಂಪತ್ತಿದ್ರೂ ಇಲ್ಲದೆ ಇದ್ರೂ ಕಾನೂನು ಕಾನೂನು ರೀತಿಯಲ್ಲೇ ಇರ್ಬೇಕಾಗ್ತದೆ. ಲಾದಾಗ ಅಫ್ಕೋರ್ಸ್ ಐತಿ, ಇಲ್ಲ ಅಂತ ಹೇಳತ್ತಿಲ್ಲ. ಡ್ರೋನ್ ಪ್ರತಾಪ್ ಮಾಡಿದ್ದು ಸರಿ ಅಂತ ಹೇಳತ್ತಿಲ್ಲ. ಕಾನೂನ್ದಾಗ ಐತಿ, ಮಾಡಂಗಿಲ್ಲ, ಮಾಡಿದ್ರೆ ಸಿಕ್ಸ್ ಮಂತ್ಸ್ ಏನ ಜೈಲಿದು ಐತಿ ಅಂಡ್ ಎಷ್ಟೋ ಸಾವಿರನ ದಂಡ ಐತಿ, ಮಾಡೋಂಗಿಲ್ಲ. But but what about others? What about others YouTubers? ಏನಾಗಿದೆ ಈ ಸಮಾಜಕ್ಕೆ? ಎಷ್ಟೋ ಮುಗೀತು ಕತೆ, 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 ಕತೆ ಮುಗೀತು, ಕತೆ ಮುಗೀತು, ಕತೆ ಮುಗೀತು. ಅಯ್ಯೋ, ಇಲ್ಲಿ ನೋಡ್ರಿ, ಇಲ್ಲಿ ಆ ಓಟ್ ಹಾಕಕ್ ಏನ್ ಕೈ ಕಟ್ಕೊಂಡ್ ತಿರ್ಗಾಡ್ತಾರಲ್ಲ ಅವ್ರು ಊರಿಗೆ ಪ್ರಚಾರಕ್ಕೆ ಬಂದಾಕರ, ಆ ಟೈಮ್ನಾಗ ಈ ಕಡೆ ಎಲ್ಲ ಕೈ ಕೈ ಹಿಡ್ಕೊಂಡು ಹಂಗೆ ಬಂದ್ಬಿಡ್ಬೇಕು ಉದ್ದಕ್ಕ, ಬರ್ರಿ ಈ ಕಡೆ ಹೋಗ್ಬರಂ ಬರ್ರಿ ಅಂತೇಳಿ. ಹಂಗಿರ್ತೈತೆ ಹೇಳ್ರಿ. ನಡ್ಕೋತ ಕರ್ಕೊಂಡ್ ಬರ್ಬೇಕು, ನಡ್ಕೋತ. ಎಲ್ಲ ಗಾಡಿ ಮೇಲೆ ಕೂತ್ರು ಓಕೆ, ಕೈ ಕೈ ಹಿಡ್ಕೊಂಡು ಗಾಡಿ ಮೇಲೆ ಕೂತ್ ಬರ್ಬೇಕು. ಇಲ್ಲಿ ಹಿಂಗೆ ಇಬ್ಬಿಬ್ರಂತೂ ಈ ಕಡೆ ಹಿಂಗೊಬ್ರು ಹಿಂಗೊಬ್ರು ಹಿಂಗ್ ಗಾಡಿ ಇಬ್ಬರು ಎರಡು ಕಡೆ ಹೋಗ್ಬೇಕು. ಇಲ್ಲಿ ಮಜಾ ಬರ್ತೈತಿ. ಅವ್ರಂಗಿಲ್ಲ ಫಾರ್ಚುನರ್ದಾಗ ತಿರ್ಗಾಡೋ ಮಂದಿ ಇರ್ತೈತಿ ಬಿಡ್ರಿ, ಆದ್ರೆ ಬೈಕ್ ಮೇಲೆ ಕರ್ಕೊಂಡ್ ಬರ್ಬೇಕು. ಮತ್ತೆ ಓಟ ಇದು ಮಾಡೋ ಟೈಮ್ನಾಗ, ಓಟ್ ಹಾಕೋ ಟೈಮ್ನಾಗ ಎಲ್ಲ ಕೈ ಕೈ ಹಿಡ್ಕೊಂಡ್ ತಿರ್ಗಾಡ್ತಿರ್ತಾರೆ. ಬರ್ರಿ ಇಂಥ ಟೈಮ್ ಬರ್ರಿ, ಕೈ ಕೈ ಹಿಡ್ಕೊಂಡು ಒಂದ್ ರೌಂಡ್ ಹೋಗ್ಬರಂ ಬರ್ರಿ ಅನ್ಬೇಕಿಲ್ಲೆಲ್ಲ. ಫುಲ್ ಮಜಾ ಬರ್ತೈತಿ. ಜಿಂಗ ಲಕ ಲಕ ಲಕ. ಅಲ್ಲೆಲ್ಲ ಬೆಂಗಳೂರ್ದಾಗ ಬೈಕ್ ರ್ಯಾಲಿ, ಸೈಕಲ್ ರ್ಯಾಲಿ ಮಾಡ್ತಿರ್ತಾರೆ. ಇಲ್ಲಿ ಬರ್ರಿ, ಓ ಮಾಡಿ ಬರ್ರಿ, ಇಲ್ಲಿ ಮಾಡಿ ಬರ್ರಿ, ಇಲ್ಲಿ ಇಲ್ಲಿ ರ್ಯಾಲಿ ಮಾಡ್ಬೇಕು. ಟಾ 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 ಟಾ. ನಮ್ಮ ಕಡೆ ಏನಾರ ಈ ಟೈಮ್ನಾಗೆ ಆಗುದಿಲ್ಲ ಸ್ಪೀಡ್ ಬರಾಕ. ಅಕಸ್ಮಾತ್ ಏನಾರೇ ಎಮರ್ಜೆನ್ಸಿ ನಮ್ಮ ಕಡೆ ಐತಂದ್ರೆ, ಎಷ್ಟೋ ಎಷ್ಟೋ ಕುಟುಂಬಗಳದಾವ ಇಲ್ಲಿ, ನೂರಾರು ಕುಟುಂಬಗಳದಾವ. ಯಾವ್ದಾರ ಒಂದು ಕುಟುಂಬದಾಗ ಏನೋ ಒಂದು ಎಮರ್ಜೆನ್ಸಿ ಬತ್ತಂತ ಹೇಳಿರಿ, ನಮಗ್ ಯಾವುದೇ ಮೆಡಿಕಲ್ ವಾಹನಗಳು, ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಗಾಗಿ ಯಾವುದೇ ವಾಹನಗಳು ದಕ್ಕುವುದಿಲ್ಲ, ಬರಕ್ ಸಾಧ್ಯನೂ ಇಲ್ಲ. ನಮ್ಮವ್ರು ಪೈಪ್ ಹಾಕಿ ಹಾಕಿ ಅದನ್ನ ಎತ್ತರ ಇದು ಮಾಡಿಟ್ರು.
ಒಟ್ಟ ಸಾಧ್ಯ ಇಲ್ಲ. ಅದ್ರ ಮಳಿ ಮಳೆಗಾಲದಾಗ ಗಿಳೆಗಾಲದಾಗ ಪಾಪ ಯಾರಿಗಾರ ಇಲ್ಲ ಐತೆ ಅಂತ ಹೇಳಿ ಇಲ್ಲೇ ಸತ ಆನ್ the ವೇನ ಸಾಯ್ತಾರ, ಆನ್ the way ಸತ್ ಬಿಡ್ತಾರೆ. ಮಂತ್ರಿಗಳು ರಾಜಗಳು ರಾಜರ ತರ ಕೆಲಸ ಮಾಡಲ್ಲ. ಏನ್ ಮಂತ್ರಿಗಳು ರಾಜರ ತರ ಕೆಲಸ ಮಾಡಲ್ಲ. ಮಂತ್ರಿಗಳನ್ನ ರಾಜರ ತರ ಟ್ರೀಟ್ ಮಾಡೋದು ನಾವು ಮೊದ್ಲು ನಿಲ್ಲಿಸ್ಬೇಕು. ಅವ್ರಿಗೆ ಬಕೆಟ್ ಇಡೋದನ್ನ ಮೊದ್ಲು ನಿಲ್ಲಿಸ್ಬೇಕು. ಮಂತ್ರಿಗಳನ್ನ ಮಂತ್ರಿಗಳ ಜಾಗದಲ್ಲೇ ನೋಡ್ಬೇಕು. ಕೆಲವೊಂದ್ ಸರಿ ಅನಿಸ್ತಿರ್ತೈತಿ, ಕರ್ನಾಟಕ ಯಾಕೆ ಸುಮ್ಮ ರಾಜರ ಆಳ್ವಿಕೆ ಒಳಗೆ ಇರ್ಬೇಕಾಗಿತ್ತು ಅಂತ. ಅದು ಸ್ಪೆಷಲಿ ಮೈಸೂರು ಒಡೆಯರ ಆಳ್ವಿಕೆಯಲ್ಲಿ ಇದ್ರೆ ಹೆಂಗಿರ್ತೈತೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊರಿ. ಅದೇ ರಾಜರ ಸಂಸ್ಥಾನಗಳು ಅದೇ ಇರಲಿ ಅಂತೇಳಿ, ಅದೇ ಥರ ಅದು ಅವ್ರ ಕೈಯೊಳಗೆ ಇದ್ರೆ ಹೆಂಗಿರ್ತಿತ್ತು ಅಂತ. ಹ್ಮ್ ಮಜಾ ಇರ್ತೈತಲ್ಲ. ಈಗ ಪ್ರೆಸೆಂಟ್ ಏನು ಮೈಸೂರು ರಾಜರದಲ್ರಿ, ಅವ್ರ ಒಂದು ಇಂಟರ್ವ್ಯೂದಾಗ ಯಾವ್ದ್ರದಾಗ ಅವ್ರು ಕೇಳ್ತಾರೆ, ಈಗ ಯಾವುದೇ ಜನಕ್ಕೆ ಅಥವಾ ಏನಾರು ಬೇಕಾದ್ರೆ ಜಾಗ ಬಿಟ್ಟು ಕೊಡ್ತೀರೇನೋ ಅಂತ ಕೇಳ್ತಾರೆ. ಅದು ಸರ್ಕಾರಕ್ಕೆ, ಬೇರೆ ಜನಕ್ಕಂತ ಡೈರೆಕ್ಟ್ ಕೇಳಲ್ಲ ಅವರು. ಸರ್ಕಾರಕ್ಕೆ ಏನೋ ಬೇಕಂತೇಳಿ ಕೇಳ್ದಕ್ರ ಬಿಟ್ಟು ಕೊಡ್ತೀರೇನೋ ಅಂದಕ್ರ ನೋ ವೇ ಅಂತಾರ ಅವ್ರು. ನೋ ಹಂಗಲ್ಲ, ಆದ್ರೆ ಇಲ್ಲ ಅಂತಾರೆ. ಅಂದ್ರೆ ಅವ್ರಿಗೆ ಕೇಳ್ತಾರೆ, ನೀವು ನಿಮ್ಮ ವೈಯಕ್ತಿಕ ಏನಾರ ಆಸ್ತಿ ಗೀಸ್ತಿ ಇದ್ರೆ ನೀವು ಸರ್ಕಾರಕ್ಕೆ ಬಿಟ್ಟು ಕೊಡ್ತೀರೇನೋ ಅಂತೇಳಿ. ಇಲ್ಲ, ಸಾಧ್ಯನೇ ಇಲ್ಲ ಅಂತಾರ ಅವ್ರು. ಯಾಕಂದ್ರೆ ತಿಳ್ಕೊಂಡ್ಬಿಟ್ರು ಅವ್ರು ಸರ್ಕಾರ ಹೆಂಗ ವರ್ಕ್ ಆತಾವ ಸರ್ಕಾರಗಳು ಅಂತೇಳಿ. ಎಷ್ಟು ಆಸ್ತಿ ಜನರಿಗೆ ಬಡವರಿಗೆ ಅಂತ ಕೊಟ್ಟಿದ್ದು ಎಷ್ಟು ಬಡವರಿಗೆ ಹೋಗಿ ಮುಟ್ಟೈತಿ, ಎಷ್ಟು ಜನ ರಾಜಕಾರಣಿಗಳಿಗೆ ಹೋಗಿ ಮುಟ್ಟೈತಿ ಎಲ್ಲ ಗೊತ್ತಾಗೈತೆ ಅವ್ರಿಗೆ. ಅದಕ್ಕೆ ಯಾಕಂದ್ರೆ ಅವ್ರು ಕೊಟ್ಟ ಮೊದ್ಲು ಕೊಟ್ಟಾರಲ್ಲ, ಇದೇ ಏನು ಕೊಟ್ಟಿಲ್ಲ ನಾನು ಮತ್ತೆ ತಪ್ಪು ಅಂತಲ್ಲ, ಕರೆಕ್ಟ್ ಹೇಳ್ಯಾರ ಅವರು. ಮೊದಲೆಲ್ಲ ಎಷ್ಟೋ ದಾನ ಮಾಡ್ಯಾರ ಅವ್ರು. ಡನ್ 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 ಡನ್. ವೈಯಕ್ತಿಕ ಆಭರಣಗಳನ್ನ ಒತ್ತೆ ಇಟ್ಟು ಅಣೆಕಟ್ಟನ್ನ ಕಟ್ಟದವ್ರು ಅವ್ರು. ಈಗೆಲ್ಲ ಸರ್ಕಾರಗಳ ಕೈಯಲ್ಲಿ ಅವೆಲ್ಲ ಸುದ್ದಿ ಉಳಿದಿಲ್ಲ ಅಂತ ಹೇಳಿ ಕಟ್ಟೋದಿಲ್ಲ ಅವ್ರು.